ಆದರೆ ಒಂದು ಮಾತನ್ನು ಕೊಡ್ತೇನೆ, 5 ವರ್ಷ ಈ ಸರ್ಕಾರ ಏನಿರಲ್ಲ. ಕರ್ನಾಟಕದಲ್ಲಿ ಇರ್ತಕ್ಕಂಥ ಸರ್ಕಾರ 5 ವರ್ಷ ಸಂಪೂರ್ಣ ನಡೆಯೋಕ್ಕೆ ಸಾಧ್ಯ ಇಲ್ಲ. ಅದು ನಾನೇನು ಜ್ಯೋತಿಷಿಕಾರನಲ್ಲ. ರಾಜ್ಯದಲ್ಲಿ ಏನೇನು ನಡೀತಾ ಇದೆ, ಇವರ ನಡವಳಿಕೆಗಳು ಯಾವ ರೀತಿ ನಡೀತಾ ಇದೆ, ಇದೆಲ್ಲವನ್ನು ಸೂಕ್ಷ್ಮವಾಗಿ ನೀವು ಗಮನಿಸ್ತಾ ಇದ್ದೀರಿ, ನಾವು ಗಮನಿಸ್ತಾ ಇದ್ದೇವೆ. ಬಹುಶಃ ಈ ವರ್ಷವೇ ಚುನಾವಣೆ ಬಂದರೂ ಆಶ್ಚರ್ಯ ಪಡಬೇಡಿ. ಚುನಾವಣೆ ಬಂದರೆ ಆಗ ನಿಮ್ಮ ಕೈಲೇ ಇದೆ ದೊಡ್ಡಪ್ಪಗೌಡರಿಗೆ ಶಕ್ತಿ ತುಂಬತಕ್ಕಂಥದ್ದು. ನೀವು ತುಂಬತಕ್ಕಂಥ ಶಕ್ತಿ ನಂದೊಂದು ಸಣ್ಣ ಅಳಿಲ್ ಸೇವೆ. ನನ್ನ ಜೊತೆಲಿ ನನ್ನ ಕುಟುಂಬದಲ್ಲಿ ಒಬ್ಬ ಸದಸ್ಯರಾಗೇನಿದ್ದಾರೆ ಈಗ, ಅವ್ರನ್ನ ದಡ ಸೇರಿಸ್ತಕ್ಕಂಥದ್ದು, ಆ ಕುಟುಂಬದ ಒಂದು ನೋವುಗಳೇನಿದೆ ಆ ನೋವುಗಳನ್ನು ಸರಿಪಡಿಸ್ತಕ್ಕಂಥದ್ದು ನನಗೆ ನೀವು ದೇವರ ಸಮಾನ. ನೀವು ನಿಮ್ಮಗಳ ಮುಂದೆ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. ಆದರೆ ಒಂದು ಮಾತನ್ನು ಕೊಡ್ತೇನೆ, 5 ವರ್ಷ ಈ ಸರ್ಕಾರ ಏನಿರಲ್ಲ. ಕರ್ನಾಟಕದಲ್ಲಿ ಇರ್ತಕ್ಕಂಥ ಸರ್ಕಾರ 5 ವರ್ಷ ಸಂಪೂರ್ಣ ನಡೆಯೋಕ್ಕೆ ಸಾಧ್ಯ ಇಲ್ಲ. ಅದು ನಾನೇನು ಜ್ಯೋತಿಷಿಕಾರನಲ್ಲ. ರಾಜ್ಯದಲ್ಲಿ ಏನೇನು ನಡೀತಾ ಇದೆ, ಇವರ ನಡವಳಿಕೆಗಳು ಯಾವ ರೀತಿ ನಡೀತಾ ಇದೆ, ಇದೆಲ್ಲವನ್ನು ಸೂಕ್ಷ್ಮವಾಗಿ ನೀವು ಗಮನಿಸ್ತಾ ಇದ್ದೀರಿ, ನಾವು ಗಮನಿಸ್ತಾ ಇದ್ದೇವೆ. ಬಹುಶಃ ಈ ವರ್ಷವೇ ಚುನಾವಣೆ ಬಂದರೂ ಆಶ್ಚರ್ಯ ಪಡಬೇಡಿ. ಚುನಾವಣೆ ಬಂದರೆ ಆಗ ನಿಮ್ಮ ಕೈಲೇ ಇದೆ ದೊಡ್ಡಪ್ಪಗೌಡರಿಗೆ ಶಕ್ತಿ ತುಂಬತಕ್ಕಂಥದ್ದು. ನೀವು ತುಂಬತಕ್ಕಂಥ ಶಕ್ತಿ ನಂದೊಂದು ಸಣ್ಣ ಅಳಿಲ್ ಸೇವೆ. ನನ್ನ ಜೊತೆಲಿ ನನ್ನ ಕುಟುಂಬದಲ್ಲಿ ಒಬ್ಬ ಸದಸ್ಯರಾಗೇನಿದ್ದಾರೆ ಈಗ, ಅವ್ರನ್ನ ದಡ ಸೇರಿಸ್ತಕ್ಕಂಥದ್ದು, ಆ ಕುಟುಂಬದ ಒಂದು ನೋವುಗಳೇನಿದೆ ಆ ನೋವುಗಳನ್ನು ಸರಿಪಡಿಸ್ತಕ್ಕಂಥದ್ದು ನನಗೆ ನೀವು ದೇವರ ಸಮಾನ. ನೀವು ನಿಮ್ಮಗಳ ಮುಂದೆ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ.